ಜಪಾನಲ್ಲಿ ಮೇನಾಗಿ ನಾರಾ ಡಿಯರ್ ಪಾರ್ಕಿಗೆ ಹೋಗಬೇಕು ಅಂತ ನಮಗೆಲ್ಲ ತುಂಬ ಆಸೆ ಇತ್ತು. ಮೇನ್ ಅದೇ ನಮ್ಗೆ ನೋಡಬೇಕು ಅಂತ. ಯಾಕಂದರೆ ಜಿಂಕೆ ಎಲ್ಲ ಈ ಥರ ಓಡಾಡಿಕೊಂಡು ಇರೋದೆಲ್ಲ ನೋಡೋದಾಗಲಿ ಅಥವಾ ಅದ್ರ ಜೊತೆ ನಾವು ಓಡಾಡಿಕೊಂಡು ತಿಂಡಿ ಗಿಂಡಿ ತಿನ್ಸ್ಕೊಂಡು ಇರೋದೆಲ್ಲ ನಮಗೆಲ್ಲೂ ಬ್ಯಾಂಗ್ಳೂರಲ್ಲಾಗಲಿ ಇಂಡ್ಯಾದಲ್ಲಿ ಸಿಗಲ್ಲ. ಸೊ ಇದೊಂಥರ ಚೆನ್ನಾಗಿದೆ, ಇಲ್ಲಿ ಎಲ್ಲರೂ ಓಡಾಡ್ತಿರ್ತಾರೆ. ಇದು ಕೂಡ ಒಂಥರ ಜನರ ಜೊತೆ ಏನು ಭಯ ಏನೂ ಇಲ್ಲದೆ ಓಡಾಡುತ್ತೆ. ನಮಗೆ ಅದ್ರ ಕಂಡ್ರೆ ಭಯ ಆಗಬೇಕು ಬಿಟ್ಟರೆ ಅದಕ್ಕೇನೂ ಭಯ ಇಲ್ಲ ನಮ್ಮ ಕಂಡ್ರೆ. ಅದು ನಾವಂತೂ ಏನೂ ಮಾಡಲ್ಲ ಅದಕ್ಕೆ. ಅದು ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನಾವೇನಾದ್ರು ತಿಂಡಿ ಗಿಂಡಿ ಕೊಡದೇ ಇದ್ದರೆ ಅಥವಾ ಕೈಯಲ್ಲಿದೆ ಅಂತ ಗುತ್ತಿತ್ಕೊಂಡು ಅಥವಾ ಅದಕ್ಕೆ ಏನಾದ್ರು ಸ್ಮೆಲ್ ಬಂದುಬಿಟ್ಟು ನಾವು ಕೊಟ್ಟಿಲ್ಲ ಅಂದರೆ ಸ್ವಲ್ಪ ಸಿಟ್ಟು ಬಂದುಬಿಡುತ್ತೆ ಅದಕ್ಕೆ. ನಾವು ಕೊಡೋದೊಂಚೂರು ಲೇಟ್ ಆದರೂ ಕೋಪ ಬಂದುಬಿಡುತ್ತೆ, ಸ್ವಲ್ಪ ಕಚ್ಚಿ ಗಿಚ್ಚಿ ಎಲ್ಲ ಮಾಡಿಬಿಡುತ್ತೆ. ನಾನು, ಅಮ್ಮ, ಆರುಷಿ ಎಲ್ಲ ಕಚ್ಚಿಸ್ಕೊಂಡ್ವಿ. ಅಪ್ಪನ ಕೋಟಂತೂ ಎಳ್ಕೊಂಡು ಎಳ್ಕೊಂಡು ಹೋಗ್ತಾ ಇತ್ತು. ಬಟ್ ನಮ್ಗೆ ಅಂತ ಏನು ಕಚ್ಚಿಸ್ಲಿಲ್ಲ, ಅಂದರೆ ಯಾಕೆ ನಾವು ತಪ್ಸ್ಕೋತಾ ಇದ್ವಿ, ಹಿಂದೆ ಓಡ್ತಾ ಅಂದರೆ ಆ ಕಡೆ ಈ ಕಡೆ ಓಡ್ತಿದ್ವಿ. ಬಟ್ ಏನಾದರೂ ನೋಡಲಿಲ್ಲ ಅಂದರೆ ಗಟ್ಟಿ ಕಚ್ಬಿಡ್ತು ಅಂದರೆ ಸ್ವಲ್ಪ ಕಷ್ಟ, ಗಾಯ ಎಲ್ಲ ಆಗಿಬಿಡುತ್ತೆ. ನಾವು ಹೋದಾಗಲೇ ಯಾರೋ ಒಬ್ರಿಗೆ ಕೈ ಕಚ್ಬಿಟ್ಟಿತ್ತು, ಫುಲ್ ರಕ್ತ ಬರ್ತಾಯಿತ್ತು ಅವರಿಗೆ. ಎಲ್ಲ ಫುಲ್ ನಾಟಿ ಇದೆ ಇಲ್ಲಿ, ಇದು ಮಾತ್ರ ಕಿತಾಪತಿ ಜಾಸ್ತಿ ಮಾಡುತ್ತೆ. ಆನಂತರ ಆರುಷಿಗಂತೂ ಅದು ಏನೋ ಗೊತ್ತಿಲ್ಲ, ಈ ಫುಲ್ ಎರಡು ಕಾಲಲ್ಲಿ ಒದಿಯೋದು ಓಡ್ಕೊಂಡು ಒದಿತಿತ್ತು. ಆರುಷಿ ಅಂತೂ ಕುಕ್ಕೊಂಡು ಓಡೋಳು.
ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ನಾವು ತೊಡೈಜಿ ಟೆಂಪಲ್ ಕಡೆಗೆ ಹೊರಟಿದ್ದೀವಿ. ಟೆಂಪಲ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ಬನ್ನಿ ಹೋಗೋಣ. ಆರುಷಿ ನೋಡಿ, ಐಸ್ ಕ್ರೀಮ್ ಅಂಗಡಿ ಕಂಡಿತು ಅಂದರೆ ಅಲ್ಲಿಗೆ ಅವಳು ಮುಂದೆ ಹೋಗೋದಿಲ್ಲ. ಮಳೆ ಕೂಡ ಬರ್ತಾ ಇದೆ ಇವಾಗ. ಅರ್ಷಿ, ಮಳೆ ಬರಲಿ ಚಳಿ ಇರಲಿ ಐಸ್ ಕ್ರೀಮು ಬೇಕು ನಮಗೆ.
ಈ ಸಣ್ಣ ಮರಿ ಇರಕ ನಂಗೆ ಆಶೆ ಇಷ್ಟ ಆಗ್ತಿತ್ತು ನಿಜವಾಗ್ಲೂ. ಯಾರು ಹೊರಿತಿದ್ವಲ್ಲ. ಶೋಕೇಸ್ ಚಂದ ಕಾಣ್ತು ಅಕ್ಕ, ಈ ಶೋಕೇಸ್ ಚಂದ ಕಾಣ್ತು.
ಅದು ಶೋಕೇಸಲ್ಲ, ಆಫೀಸಲ್ಲೆಲ್ಲ ಇಟ್ಕೊಂಬ.
ಇಲ್ಲಿ ನೋಡಿ ಚಂದ ಸ್ಕ್ವಿಶ್ ಮಾಡ, ಅದ್ರ ಒಳಗಡೆ ಸ್ಲೈಮ್ ಮತ್ತೆ ವಾಟರ್ ಹಾಕಿದ್ದು, ಅದಕ್ಕೆ ಹಂಗಾಗ್ತು. ಈ ಥರ ಇವ್ರ ಕಾರ್ಟೂನ್, ಸಿನಿಮಾ ರೋಲು, ಕುರೋಮಿ, ಹೆಲೋ
ಊರಿಂದ ಆಚೆ ಬರ್ತಿದ್ದಂಗೆ ಒಂದು ಪಾಪು ಕಾಣಿಸ್ತು, ಎಷ್ಟು ಕ್ಯೂಟಾಗಿ ಜ್ಯೂಸ್ ಕುಡಿತಾ ಕೂತಿತ್ತು. ಅದರ ಅಪ್ಪ ಅಮ್ಮನ ಹತ್ರ ಕೇಳಿದ್ವಿ ನಾವು, ನಾವು ವಿಡಿಯೋ ಮಾಡ್ಕೋಬೋದಾ ಅಂತ. ಹಾಗೆ ಪಾಪು ಕೂಡ ಫ್ರೆಂಡ್ ಆಯಿತು. ಎಷ್ಟು ಕ್ಯೂಟಾಗಿದೆ. ನಾವಂತೂ ಆಚೆ 5-10 ನಿಮಿಷ ನಿಂತ್ಕೊಂಡು ನೋಡ್ತಾನೇ ಇದ್ವಿ ಪಾಪುನೇ. ಇವ್ರುಗಳಿಗೆ ಜನರಂದರೆ ಭಯನೇ ಇಲ್ಲ ಇವಾಗ. ಸೊ ಅವರು ಆರಾಮ್ಸೆ ಇದ್ದಾರೆ, ಎಲ್ಲರಿಗೂ ಕಚ್ಕೊಂಡು ತಿನ್ಕೊಂಡು ಆರಾಮ್ಸೆ ಓಡಾಡ್ಕೊಂಡಿರ್ತಾರೆ. ಇದು ಫುಲ್ ಅನ್ರಿಯಲಿಸ್ಟಿಕ್ ಥರ ಇದೆ ನಿಜ. ಇಲ್ಲಿ ಒಂಥರ ಜಿಂಕೆ ಜೊತೆ ಇಷ್ಟು ಆರಾಮ್ಸೆ ಓಡಾಡ್ಕೊಂಡು ಮುಟ್ಕೊಂಡೆಲ್ಲ ಓಡಾಡ್ಬೋದು ಅಂತ ಅಂದ್ಕೊಂಡೇ ಇರಲಿಲ್ಲ. It's like dream come true ಥರ ಆಗಿದೆ. ಡೀರಾಗೆ ತಾನಾಗೆ ಹೋಗಿ ಅಪ್ರೋಚ್ ಮಾಡುತ್ತೆ ಎಲ್ಲ ಜನರನ್ನ ಇಲ್ಲಿ. ನೋಡಿ, ಇವಾಗ ಲೈಟಾಗಿ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಕುತ್ಕೊಂಡಿದ್ದಾರೆ. ಇವಾಗ 2:40 ಏನೋ ಆಯಿತು, ಆದರೂ ಕೂಡ ಬಿಸಿಲಿಲ್ಲ, ಫುಲ್ ಕೂಲ್ ವೆದರ್ ಮಳೆ ಬರ್ತಿರೋದ್ರಿಂದ. ಇಲ್ಲಿ ನಾನು ಬೋ ಮಾಡ್ತಿದ್ದೆ ಅಂತ ಅದು ನಂಗೆ ತಿರ್ಗಾ ಬೋ ಮಾಡ್ತಾ ಇತ್ತು. ನಮಸ್ಕಾರ ಮಾಡುತ್ತಿಲ್ಲ ಎಲ್ಲರೂ, ನಾವು ಮಾಡಿದ್ರೆ ಅದು ಮಾಡುತ್ತೆ. ಆಮೇಲೆ ಏನಾದ್ರು ತಿನ್ನೋಕೆ ಕೊಡ್ತೀನೇನೋ ಅಂತ ಮುಂದೆ ಬಂದು ಮುಖ ಮಾಡಿ ಮಾಡಿ ನೋಡ್ತಾ ಇದ್ದೆ. ಬಟ್ ನಮ್ಮ ಹತ್ರ ಬಿಸ್ಕೆಟ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು.
ತೆಗಿಯತ್ತ ನೋಡಿದಾರ. ಇದು ನೋಡಿ, ಇದು ಕ್ರೇನ್ ಗೇಮು, ಜಪಾನ್ದು ಫೇಮಸ್ಸು. ನೀವು ಇದನ್ನ ದುಡ್ಡು ಹಾಕ್ಬಿಟ್ಟು ಆಪ್ರೇಟ್ ಮಾಡಬೇಕು ಇದನ್ನ. ಅದು ಯಾವಾಗಲೂ ಬರಲ್ಲ, ನಾವು ಎಷ್ಟು ಸರಿ ಟ್ರೈ ಮಾಡು ಕೂಡ ಬರಲ್ಲ, ಯಾವಾಗಲೂ ಬರಲ್ಲ. ಇದು ಏನೋ ಇದೆ, ಏನೇನು?
ಎಷ್ಟು ಖುಷಿಯಲ್ಲಿ 3 ಐಸ್ ಕ್ರೀಮ್ಗೆ ಅಪ್ಪ ಎಷ್ಟು ಕೊಟ್ಟ?
1050 ಯೆನ್.
ನೀನು ಪೀಚೆ ತಕೊಂಡ್ಯಾ? ನೀ ಯಾವ ತಕೊಂಡೆ?
ಸಕುರಾ.
ಅರುಷಿ?
ಸಕುರಾ ಮೂಚಿ ಪೀಚ್.
ನಾನು ಅದೇ ಪೀಚ್ ತಕೊಂಡೆ.
ಕೈ ತೊಳ್ಕೊಂಡು ಎಲ್ಲರೂ ಇದ್ದಿದ್ದು.
ಸದ್ಯ ವೆಜ್ ಐಸ್ ಕ್ರೀಮ್ 3 ಆಪ್ಷನ್ಸ್.
ಅಷ್ಟು ಚಂದ ಇದ್ದಲ್ದ?
ಯಾರು ಬೀಳಿದ್ರೆ ಸಾಕು, ಎಲ್ಲರೂ ಒಂದು ಡೀರ್ ಬಂದು ಹೊಡೆದು ಬಿಡ್ತಂದ್ರೆ ಅಲ್ಲಿ ಹೋಗಿ ಬೀಳೋದೇ. ನೋಡಲ್ಲಿ.
ನೀರು ಬರ್ತಾ ಇದ್ದಲ್ಲಿ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದೇನೆ ಇಲ್ಲಿಯ ಟೆಂಪಲ್ ಅದು.
ಯಾಕಂದ್ರೆ ಬಗ್ಗಾಡ್ದೆ ಐಸ್ ಕ್ರೀಮ್ ಕತೆ ಆಗುತ್ತೆ.
ಜನ ಎಷ್ಟು ಬರ್ತಾ ಇದ್ದಾಳೆ, ಮಳೆ ಬೇರೆ.
ಸ್ಕೂಲ್ ಅವ್ರು ಬಂದು.
ಇಲ್ಲಿ ಮ್ಯೂಸಿಯಂ ಅಲ್ಲಿ ಟೆಂಪಲ್ ಬಗ್ಗೆ ಎಲ್ಲ ಮಾಹಿತಿನ ಕೊಡ್ತಾ ಇದ್ರು. ಯಾವುದೇ ಗೈಡ್ ಇಲ್ಲ ಅಂದ್ರೂ ಕೂಡ ಎಲ್ಲಾನು ತಿಳ್ಕೊಬಹುದು. ಆ ಥರ ಎಲ್ಲ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ರು ಮತ್ತೆ ಅದ್ರ ಬಗ್ಗೆ ಎಲ್ಲ ಮಾಹಿತಿನ ಹೇಳ್ತಾ ಇದ್ರು. ನೋಡಿ, ಇಲ್ಲಿ ಒಂದೊಂದು ಜಾಗನೂ ತುಂಬಾ ಚಂದ ಇದೆ ಮಾತ್ರ. ಸಖತ್ತಾಗಿದ್ದು ಪ್ಲೇಸ್.
ನಾರಾ ಡಿಯರ್ ಪಾರ್ಕಿಂದ ಹಾಗೆ ಕೆಳಗಡೆ ನಡ್ಕೊಂಡು ಹೋಗ್ತಾ ಹೋಗ್ತಾ ಹೋದರೆ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ತೊಡಾಯ್ಜಿ ಟೆಂಪಲ್ ಎಂಟ್ರೆನ್ಸ್ ಕಾಣಿಸುತ್ತೆ. ಇದ್ರ ಒಳಗಡೆ ಹೋಗಬೇಕು ನಾವು ಟೆಂಪಲಿಗೆ ಹೋಗಬೇಕು ಅಂದರೆ. ತುಂಬ ದೊಡ್ಡ ಕ್ಯೂ ಹಾಕೊಂಡಿತ್ತು, ಮಳೆ ಬೇರೆ ಬರ್ತಾಯಿತ್ತು, ಅಂಥದ್ರಲ್ಲಿ ಜನ ತುಂಬ ಇದ್ದರು. ನೋಡಿ, ಇದೇ ಟೆಂಪಲ್. ಇದ್ರ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಸೊ ಒಳಗೇನೂ ಮಾಡೋಕ್ಕೆ ಹೋಗಲಿಲ್ಲ. ಆಚೆ ನೋಡಿ, ಇಲ್ಲೇ ಎಷ್ಟು ಜನ, ಎಲ್ಲರೂ ಟಿಕೆಟ್ ತೊಗೊಂಡು ಹೋಗಬೇಕು ಒಳಗೆ ಹೋಗೋದಾದರೂ ಕೂಡ. 1200 ಯೆನ್ ಅಡಲ್ಟ್ಸಿಗೆ ಆ್ಯಂಡ್ ಮಕ್ಕಳಿಗೆ ಅದಕ್ಕಿಂತ ಸ್ವಲ್ಪ ಕಮ್ಮಿ ಇತ್ತು. ಇಲ್ಲಿ ಎಲ್ಲ ದೇವಸ್ಥಾನ ಇರ್ಬೋದು, ಶ್ರೈನ್ಸ್ ಇದೆ, ಆಲ್ಮೋಸ್ಟ್ ಸೇಮ್ ಇರುತ್ತೆ, ಒಂದೇ ಥರ ಮಾಡಿರ್ತಾರೆ. ಅದ್ರ ಸುತ್ತ ನೋಡಿ ಓಪನ್ ಸ್ಪೇಸ್ ಯಾವ ಥರ ಇದೆ ಅಂತ. ಫುಲ್ ಎಲ್ಲ ಒಂದೇ ಲೆಂತಿಗೆ ಗ್ರಾಸ್ನೆಲ್ಲ ಇದು ಮಾಡಿದ್ದಾರೆ, ಮೂವ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ಚಿಕ್ಕ ಟೆಂಪಲ್ ಟೈಪ್, ಅಲ್ಲೂ ಹೋಗ್ಬೋದು. ಬಟ್ ಜಾಸ್ತಿ ಜನ ಅಲ್ಲಿ ಹೋಗಲ್ಲ, ಮೇನಿಗೆ ಮಾತ್ರ ಹೋಗ್ತಾರೆ. ಆ್ಯಂಡ್ ಇಲ್ಲಿ ಒಂದು ಲೇಕು ಕೂಡ ಇದೆ, ಆದರೆ ಅಷ್ಟು ನೀಟಿಲ್ಲ ಇದು ಲೇಕು, ಗಲೀಜು ಹಾಕ್ಕೊಂಡಿದೆ.
ಗ್ರೀನ್.
ಎಲ್ಲ ಕಡೆ ಡಿಯರ್ ವಾಸನೆ.
ಅದಕ್ಕೆ ನೀರು ಕೊಡಲು ಎಳೆ ಮೈಟದ ಇದನ್ನ.
ಇದ್ರ ಅಷ್ಟು ಡೀಪ್ ಇದಾವ್ರಿ.
ಅದು ಬಗ್ಗಣೆ ಹೆಂಗ್ ಕುಡಿತು?
ಹೌದು, ಕುತ್ತಿಗೆ ಹಿಂಗೆ ಉದ್ದ ಓಡಾಡ್ತಲ್ಲ ರೋಡ್ ಮೇಲೆ. ನಾಯಿ ಬೇಕು ಬೆಕ್ಕಲ್ಲ, ನಾಯಿ ಓಡಾಡ್ದಂಗೆ ಓಡಾಡ್ಕತ್ತಿದ್ದು ಆರಾಮ್ಸೆ.
ಹಂಗೆ ಓಡಾಡ್ತದೆ. ಎಲ್ಲರ ಕೆರೆ ಎಂತ ತಂದಿರಿ ಎಂತ ತಂದಿರಿ ಕೇಳ್ತು.
ಅದೇ, ನಮ್ಗೆ ಎಂತ ತಂದಿರಿ, ಎಂತ ಕೊಡ್ತೀರಿ? ನೀವು ಕಮೆಂಟಲ್ಲಿ ಕೇಳಿದ್ರು ಕೇಳ್ಬೋದು ಅಂತ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ನನ್ನ ಪ್ಯಾಂಟ್ ಒದ್ದೆ ಆಗಿದೆ, ಯಾಕಂದರೆ ನಾನೊಂದು ಡಿಯರ್ ಜೊತೆ ಫೋಟೋ ತೆಗೆಸ್ಕೊಳ್ಳೋಕೆ ಹೋಗಿ ಕೆಳಗೆ ಕೂತಿದ್ದೆ. ಅದಕ್ಕೋಸ್ಕರ ನೆಲ ಎಲ್ಲ ಫುಲ್ ಒದ್ದೆ ಇತ್ತು. ಫೋಟೋಗೆ ಕೂತಿ ಪ್ಯಾಂಟನ್ನು ಒದ್ದೆ ಮಾಡ್ಕೊಂಡಿದ್ದೀನಿ.
ಅದಕ್ಕೆ ಎದ್ರಕೊಂಡ ಇದು ಬಿಡ್ತಾ ಇಲ್ಲ ಅದು.
ಅಪ್ಪ ಫಸ್ಟ್ ಬಂದು ತಗೊಂಡಾಗ ಹೆಂಗೆ ಕಚ್ಚಿದ್ದು ಅಪ್ಪನ ಜಾಕೆಟ್.
ಅಪ್ಪ ಅದಕ್ಕೆ ತಗೊಂಡೆ ಓಡಾಡ್ದ ಹಾಕೋಕೆ ವಾಪಸ್ ಕೊಡೋಲ್ಲ.
ಹಾ, ಅಪ್ಪ ಕವರ್ ತಗೊಂಡು ಹೋಗ್ತಾರೆ ಮಕ್ಕಳ ಹತ್ರ ಕೇಳ್ಕೊಂಡು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬಾಯ್ ಬಾಯ್.